ಭಯಗೊಂಡಿದ್ದೀರೋ ಡಿ ಯು ಹ್ಯಾವ್ ಆಂಗ್ಸೈಟೀಸ್ ಅಬೌಟ್ ವಾಟ್ ಯು ಶುಡ್ ಡೂ ಕನ್ಸರ್ನಿಂಗ್ ಯುವರ್ ಫ್ಯಾಮಿಲಿ ಮ್ಯಾಟರ್ಸ್ ನಿಮ್ಮ ಕುಟುಂಬದ ವಿಷಯಗಳಲ್ಲಿ ಏನು ಮಾಡಬೇಕೆಂದು ಬಹಳ ಚಿಂತೆಯಲ್ಲಿದ್ದೀರೋ ಐ ಯು ಟ್ರಬಲ್ ಅಬೌಟ್ ವಾಟ್ ಯು ಹ್ಯಾವ್ ಟು ಡೂ ಕನ್ಸರ್ನಿಂಗ್ ಯುವರ್ ಬಿಸ್ನೆಸ್ ನಿಮ್ಮ ವ್ಯಾಪಾರದ ಕುರಿತಾಗಿ ಏನು ಮಾಡಬೇಕೆಂದು ನೀವು ಗಲಿಬಿಲಿಯಲ್ಲಿದ್ದೀರೋ ಆರ್ ಯು ಕನ್ಫ್ಯೂಸ್ಡ್ ಅಬೌಟ್ ವಾಟ್ ಡಿಸಿಷನ್ ಟು ಟೇಕ್ ಕನ್ಸರ್ನಿಂಗ್ ದ ಸ್ಟೆಪ್ಸ್ ಫಾರ್ ಯರ್ ಫ್ಯೂಚರ್ ಮತ್ತು ಕುಟುಂಬ ಜೀವಿತದಲ್ಲಿ ಯಾವ ಹೆಜ್ಜೆ ಇಡಬೇಕೆಂದು ನೀವು ಗೊಂದಲದಲ್ಲಿ ಇದೀರೋ ಯು ಕರ್ತನು ನಿಮಗೆ ಹೇಳುತ್ತಾನೆ ಏಳು ಕೆಲಸಕ್ಕೆ ಕೈ ಹಾಕು ಯಹೋವನ್ನು ನಿನ್ನ ಸಂಗಡ ಇರಲಿ ನಿಮ್ಮೊಂದಿಗಿರಲಿ ದ ದ ವಿಲ್ ಬಿ ವಿತ್ ಯು ಟು ಬ್ಲೆಸ್ ವರ್ಕ್ ಆಫ್ ನಿಮ್ಮ ಕೈ ಕೆಲಸ ಆಶೀರ್ವಾದ ಮಾಡುವುದಕ್ಕಾಗಿ ಕರ್ತನು ನಿಮ್ಮೊಂದಿಗಿರಲಿ ದ ವಿಲ್ ಬಿ ವಿತ್ ಯು ಯು ಟು ಬ್ಲೆಸ್ ಇನ್ ಆಲ್ ನೀವು ಮಾಡುವುದೆಲ್ಲವನ್ನು ಆಶೀರ್ವಾದ ಮಾಡುವುದಕ್ಕೆ ಕರ್ತನು ನಿಮ್ಮೊಂದಿಗಿರುತ್ತಾನೆ ಯೋರ್ಡ್ ನಿಮ್ಮ ಹೆಜ್ಜೆಗಳು ಕರ್ತನಿಂದ ನಡೆಸಲ್ಪಡುತ್ತವೆ

but the son of Saul, Jonathan, said, God can say with many and also with a few. I will go. I will go. Because I am not going alone to do the work. God is with me. ಯಾಕೆಂದರೆ ಕೆಲಸ ಮಾಡುವುದಕ್ಕೆ ನಾನೊಬ್ಬನೇ ಹೋಗುತ್ತಿಲ್ಲ ದೇವರು ನಾನು ಒಂದಿಗಿದ್ದಾನೆ ದ ಲಾರ್ಡ್ ವಿಲ್ ಪರ್ಫೆಕ್ಟ್ ಎವ್ರಿಥಿಂಗ್ ಕನ್ಸರ್ನಿಂಗ್ ಮಿ ನಿಮ್ಮ ಕುರಿತಾಗಿ ಕರ್ತನು ಎಲ್ಲವನ್ನು ಪರಿಪೂರ್ಣ ಮಾಡುವನು ಹಿ ಟುಕ್ ಹಿಸ್ ಆರ್ಮ್ ಬೇರರ್ ಅಂಡ್ ಬೋತ್ ವೆಂಟ್ ಅವನ ಆಯುಧ ಹೊರುವವನು ಮತ್ತು ಇಬ್ಬರು ಸೇರಿ ಅವರು ಹೋದರು Two went to fight a mighty army. God gave them a great victory. They went and struck only 20. But the Lord sent an earthquake. They were and confusion. And the enemies fought against themselves and cut each other. And the people, when they saw this great victory, the Israelites said, The Lord stood with Jonathan. And Jonathan did the work. Do not just sit back

ಎದ್ದೇಳಿರಿ ಸೇ ಥ್ಯಾಂಕ್ ಯು ಜೀಸಸ್ ಯು ಗೋಯಿಂಗ್ ಬಿಫೋರ್ ಮೀ ನನ್ನ ಮುಂದೆ ಹೋಗುವುದಕ್ಕಾಗಿ ವಂದನೆ ಯೇಸುವೆ ಎಂದು ಹೇಳಿರಿ ಯು ಆರ್ ದ ವೇ ನೀನೇ ಮಾರ್ಗ ಥ್ಯಾಂಕ್ ಯು ಜೀಸಸ್ ಯು ಆರ್ ಇನ್ ಮೀ ಅಂಡ್ ವಿತ್ ಮೀ ತ್ರೂ ದ ಹೋಲಿ ಸ್ಪಿರಿಟ್ ಯೇಸುವೆ ಪವಿತ್ರಾತ್ಮನ ಮೂಲಕ ನೀನು ನನ್ನೊಂದಿಗೆ ನನ್ನೊಳಗೆ ಇರುವುದಕ್ಕಾಗಿ ವಂದನೆ ಯು ಆರ್ ಮೈ ಸ್ಟ್ರೆಂತ್ ನೀನೇ ನನ್ನ ಬಲ ಅಂಡ್ ಯು ಆರ್ ದ ಟ್ರೂತ್ ನೀನೇ ಸತ್ಯ

ಜನರ ಕಣ್ಣೀರನ್ನು ಒರೆಸುವುದಕ್ಕಾಗಿ ನೀವು ಈ ಸೇವೆಗೆ ಸಹಾಯ ಮಾಡುತ್ತಿದ್ದೀರಿ ಈ ರೀತಿಯಾಗಿ ನೀವು ಸೇರಿಕೊಂಡು ಆಶೀರ್ವಾದವಾಗಬಹುದು ದೇವರು ನಿಮ್ಮನ್ನು ಆಶೀರ್ವದಿಸಲಿ